ನಮಸ್ಕಾರ, ಬನ್ನಿ ಇವತ್ತು ನಾವೆಲ್ಲ ಸೇರಿ ಒಂದು ಅದ್ಭುತವಾದ ಜಾಗಕ್ಕೆ ಹೋಗೋಣ. ಇದು 17ನೇ ಶತಮಾನದ ಭಾರತದ ಒಂದು ವಾಸ್ತುಶಿಲ್ಪದ ವಿಸ್ಮಯ. ಇದರ ಗೋಡೆಗಳ ಒಳಗೆ ಒಂದು ದೊಡ್ಡ ರಹಸ್ಯನೇ ಅಡಗಿದೆ. ಅದನ್ನ ಒಟ್ಟಿಗೆ ಭೇದಿಸೋಣ, ಸರಿನಾ?
ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಒಂದು ಫುಟ್ಬಾಲ್ ಸ್ಟೇಡಿಯಂನಷ್ಟು ದೊಡ್ಡದಾದ ರೂಮಿನ ಒಂದು ಮೂಲೆಯಲ್ಲಿ ನಿಂತು ಪಿಸುಗುಟ್ಟಿದ್ರೆ ಅದು ಇನ್ನೊಂದು ತುದಿಯಲ್ಲಿರೋರಿಗೆ ಏಕ್ದಮ್ ಕ್ಲಿಯರ್ ಆಗಿ ಕೇಳಿಸುತ್ತೆ ಅಂದ್ರೆ ಹೇಗಿರತ್ತೆ ಅಲ್ವಾ? ಇದು ಯಾವುದೋ ಮ್ಯಾಜಿಕ್ ಥರಾನೇ ಅನ್ಸುತ್ತೆ ಅಲ್ವಾ?
ಈ ಅದ್ಭುತದ ಗುಮ್ಮಟದ ಡಯಾಮೀಟರ್ ಎಷ್ಟಿದೆ ಗೊತ್ತಾ? ಬರೋಬ್ಬರಿ 44 ಮೀಟರ್. ಅಬ್ಬಬ್ಬಾ! ಅಂದ್ರೆ ಯೋಚನೆ ಮಾಡಿ, ಆ ಕಾಲದ ಟೆಕ್ನಾಲಜಿಯಲ್ಲಿ ಇಷ್ಟು ದೊಡ್ಡ ಗುಮ್ಮಟ ಕಟ್ಟೋದಂದ್ರೆ ಎಂಥ ದೊಡ್ಡ ಚಾಲೆಂಜ್ ಆಗಿರ್ಬೇಕು. ಹೌದು, ನಾವು ಮಾತಾಡ್ತಿರೋದು ಬೇರೆ ಯಾವುದ್ರ ಬಗ್ಗೆನೂ ಅಲ್ಲ, ನಮ್ಮ ಭಾರತದ ಬಿಜಾಪುರದಲ್ಲಿರೋ ಗೋಲ್ ಗುಂಬಜ್ ಬಗ್ಗೆ. ಇದು ಸುಮ್ಮನೆ ಒಂದು ಕಟ್ಟಡ ಅಷ್ಟೇ ಅಲ್ಲ, ಇದು ವಾಸ್ತುಶಿಲ್ಪ ಮತ್ತೆ ಇತಿಹಾಸದ ಪ್ರತಿಧ್ವನಿಗಳು ಒಂದೇ ಕಡೆ ಕೇಳಿಬರೋ ಒಂದು ಅದ್ಭುತ ಜಾಗ. ಗೋಲ್ ಗುಂಬಜ್ ಯಾಕೆ ಇಷ್ಟು ಸ್ಪೆಷಲ್ ಅಂದ್ರೆ ಅದಕ್ಕೆ ಕಾರಣ ಅದರ ಗುಮ್ಮಟ. ಯೋಚನೆ ಮಾಡಿ, ಒಂದೇ ಒಂದು ಕಂಬದ ಸಪೋರ್ಟ್ ಇಲ್ಲದೆ, ಯಾವ ಕೇಂದ್ರದ ಆಧಾರನೂ ಇಲ್ಲದೆ ಕಟ್ಟಿರೋದು. ಆ ಕಾಲದಲ್ಲಿ ಇದು ಜಗತ್ತಿನಲ್ಲೇ ಅತಿ ದೊಡ್ಡ ಗುಮ್ಮಟವಾಗಿತ್ತು. ಇದನ್ನ ವಾಸ್ತುಶಿಲ್ಪದ ಒಂದು ವಿಸ್ಮಯ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ.
ಸರಿ, ಹಾಗಾದ್ರೆ ಬನ್ನಿ ಇದರ ಹಿಂದಿನ ಕಥೆಯೇನು ಅಂತ ನೋಡೋಣ. ಇಂಥ ಒಂದು ಬೃಹತ್ ಕಟ್ಟಡ ಕಟ್ಟಿದ್ಯಾರು, ಯಾಕಾಗಿ ಕಟ್ಟಿದ್ರು ತಿಳ್ಕೊಳ್ಳೋಣ ಬನ್ನಿ. ಇದರ ಹಿಂದಿರೋದು ಆದಿಲ್ಶಾಹಿ ಸಾಮ್ರಾಜ್ಯದ ಸುಲ್ತಾನ್ ಮೊಹಮ್ಮದ್ ಆದಿಲ್ ಶಾ. ತನಗೋಸ್ಕರ ಒಂದು ಭವ್ಯವಾದ ಸಮಾಧಿಯನ್ನ ಕಟ್ಟಿಸ್ಬೇಕು ಅನ್ನೋದು ಅವರ ಕನಸಾಗಿತ್ತು. ಕೊನೆಗೂ 1656ರಲ್ಲಿ ಬಿಜಾಪುರದ ಮಣ್ಣಲ್ಲಿ ಈ ಕನಸು ನಿಜವಾಯಿತು.
ಓಕೆ, ಈಗ ಅಸಲಿ ವಿಷಯಕ್ಕೆ ಬರೋಣ. ಅಂದ್ರೆ ಇದರ ವಾಸ್ತುಶಿಲ್ಪದ ರಹಸ್ಯ. 17ನೇ ಶತಮಾನದಲ್ಲಿ ಅಂದಿನ ಟೆಕ್ನಾಲಜಿ ಇಟ್ಕೊಂಡು ಇಂಥ ಒಂದು ಅಸಾಮಾನ್ಯ ಕಟ್ಟಡ ಕಟ್ಟೋಕೆ ಹೇಗ್ ಸಾಧ್ಯವಾಯಿತು? ಅದು ಪ್ರಶ್ನೆ ಅಲ್ವಾ?
ಗೋಲ್ ಗುಂಬಜ್ನ ಕಟ್ಟಿರೋ ಸ್ಟೈಲ್ಗೆ ಡೆಕ್ಕನ್ ಇಂಡೋ ಇಸ್ಲಾಮಿಕ್ ಅಂತ ಹೇಳ್ತಾರೆ. ಅಂದ್ರೆ ಇದರಲ್ಲಿ ಪರ್ಷಿಯನ್ ವಾಸ್ತುಶಿಲ್ಪದ ಗ್ರ್ಯಾಂಡ್ನೆಸ್ ಮತ್ತೆ ಭಾರತೀಯ ಕುಶಲಕರ್ಮಿಗಳ ನಾಜುಕ್ತನ ಎರಡೂ ಒಟ್ಟಿಗೆ ಸೇರಿದೆ. ದೊಡ್ಡ ದೊಡ್ಡ ಕಟ್ಟಡಗಳು ಜೊತೆಗೆ ಸಣ್ಣ ಸಣ್ಣ ಡಿಸೈನ್ಗಳು, ಇದೇ ಈ ಶೈಲಿಯ ಸ್ಪೆಷಾಲಿಟಿ.
ಇದನ್ನ ಕಟ್ಟೋಕ್ ಬಳಸಿರೋದು ಡಾರ್ಕ್ ಗ್ರೇ ಬಸಾಲ್ಟ್ ಕಲ್ಲು. ಇದರ ಒಳಗಿರೋ ಹಾಲ್ ಇದೆಯಲ್ಲ, ಅದು ಪರ್ಫೆಕ್ಟ್ ಸ್ಕ್ವೇರ್. ಪ್ರತಿ ಸೈಡ್ ಕೂಡ 41 ಮೀಟರ್ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇದರ ಡೋಮ್ ಅಂದ್ರೆ ಗುಮ್ಮಟ ಸಂಪೂರ್ಣವಾಗಿ ಸೆಲ್ಫ್ ಸಪೋರ್ಟೆಡ್. ಈ ಅದ್ಭುತವನ್ನ ಡಿಸೈನ್ ಮಾಡಿದ ಆರ್ಕಿಟೆಕ್ಟ್ ಹೆಸರು ದಾಬೋಲ್ನ ಯಾಕೂತ್ ಅಂತ.
ಸರಿ, ಈಗ ನಾವು ಈ ಸ್ಮಾರಕದ ಹೃದಯಕ್ಕೆ ಹೋಗೋಣ. ಅಂದ್ರೆ ಇದರ ಅತಿ ಫೇಮಸ್ ಮತ್ತೆ ಮಿಸ್ಟೀರಿಯಸ್ ಜಾಗಕ್ಕೆ. ಅದರ ಹೆಸರೇ ಪಿಸುಗುಟ್ಟುವ ಗ್ಯಾಲರಿ. ನೀವು ಒಳಗೆ ಕಾಲಿಟ್ಟ ತಕ್ಷಣನೇ ಏನೋ ಒಂದು ಬೇರೆ ಥರದ ಅನುಭವ ಆಗುತ್ತೆ. ಯಾಕಂದ್ರೆ ಇಲ್ಲಿ ಶಬ್ದ ಇದೆಯಲ್ಲ, ಅದು ನಾವು ಅಂದ್ಕೊಂಡಾಗೆ ವರ್ತಿಸಲ್ಲ, ಅದು ಬೇರೆನೇ ರೀತಿ ವರ್ತಿಸುತ್ತೆ.
ಅಲ್ಲಿ ಹೇಳೋ ಹಾಗೆ ಅತ್ಯಂತ ಸಣ್ಣ ಶಬ್ದ ಕೂಡ ಎದುರು ಬದಿಯಲ್ಲಿ ಸ್ಪಷ್ಟವಾಗಿ ಕೇಳಿಸ್ತೆ. ಇದು 100ಕ್ಕೆ 100 ಸತ್ಯ. ಇಲ್ಲಿ ನೀವು ಮೆಲ್ಲಗೆ ಪಿಸುಗುಟ್ಟಿದ್ರೂ ಸಾಕು, ಆ ಮಾತು ಗುಮ್ಮಟದ ಇನ್ನೊಂದು ತುದಿಗೆ ಕ್ಲಿಯರ್ ಆಗಿ ಕೇಳಿಸ್ತೆ. ಇದೇ ನೋಡಿ ಪಿಸುಗುಟ್ಟುವ ಗ್ಯಾಲರಿಯ ಮ್ಯಾಜಿಕ್.
ಇನ್ನೊಂದು ಎಕ್ಸಾಂಪಲ್ ಬೇಕಾ? ಇಲ್ಲಿ ಒಂದ್ಸಲ ಚಪ್ಪಾಳೆ ತಟ್ಟಿದ್ರೆ ಆ ಸೌಂಡು 10ಗಿಂತ ಜಾಸ್ತಿ ಸಲ ಎಕೋ ಆಗುತ್ತೆ. ಯೋಚನೆ ಮಾಡಿ, ಈ ಗ್ಯಾಲರಿಯ ಅಕಾಸ್ಟಿಕ್ಸ್ ಅಥವಾ ಧ್ವನಿ ವಿನ್ಯಾಸ ಎಂಥ ಅದ್ಭುತವಾಗಿರ್ಬೇಕ! ಹಾಗಾದ್ರೆ ಗೋಲ್ ಗುಂಬಜ್ ಅಂದ್ರೆ ಬರೀ ಕಲ್ಲಿಂದ ಕಟ್ಟಿರೋ ಒಂದು ಕಟ್ಟಡನಾ? ಖಂಡಿತ ಇಲ್ಲ. ಇದು ಕಲೆ ಮತ್ತೆ ವಿಜ್ಞಾನ ಒಟ್ಟಿಗೆ ಸೇರಿ ಸೃಷ್ಟಿ ಮಾಡಿರೋ ಒಂದು ಶಾಶ್ವತವಾದ ಪರಂಪರೆ. ಇದರ ನಿಜವಾದ ಮಹತ್ವ ಏನು ಅಂತ ಈಗ ನೋಡೋಣ. ಗೋಲ್ ಗುಂಬಜ್ಗೆ ಎರಡು ಮುಖಗಳಿವೆ ಅಂತ ಹೇಳಬಹುದು. ಒಂದು ಕಾಲದಲ್ಲಿ ಅದು ಒಬ್ಬ ಸುಲ್ತಾನನ ಪವರ್ ಮತ್ತೆ ಮಹತ್ವಾಕಾಂಕ್ಷೆಯ ಸಂಕೇತವಾಗಿತ್ತು. ಅದು ಜಗತ್ತಿಗೆ ಅವನು ಕೊಟ್ಟ ಒಂದು ಫೈನಲ್ ಸ್ಟೇಟ್ಮೆಂಟ್. ಆದರೆ ಇವತ್ತು ಅದು ಮಾನವನ ಸೃಜನಶೀಲತೆಗೆ, ಅವನ ಆರ್ಕಿಟೆಕ್ಚರಲ್ ಜೀನಿಯಸ್ಗೆ ಒಂದು ಜೀವಂತ ಸಾಕ್ಷಿಯಾಗಿ ನಮ್ಮ ಮುಂದೆ ನಿಂತಿದೆ.
ಕೊನೆಯದಾಗಿ ಒಂದು ಪ್ರಶ್ನೆ. ಈ ಹಳೆ ಸ್ಮಾರಕ ನೂರಾರು ವರ್ಷಗಳಾದ ಮೇಲೂ ತನ್ನ ಕಥೆಯನ್ನ ಹೇಗೆ ಪಿಸುಮಾತ್ನಲ್ಲಿ ಹೇಳ್ತಿದೆಯೋ, ಅದೇ ರೀತಿ ಇವತ್ತು ನಾವು ಕಟ್ತಿರೋ ಯಾವ ಮಾಡರ್ನ್ ಅದ್ಭುತಗಳು ಇನ್ನೂ ಒಂದು 400 ವರ್ಷ ಆದಮೇಲೆ ನಮ್ಮ ಕಥೆಗಳನ್ನ ಹೇಗೆ ಪಿಸುಗುಟ್ಟಬಹುದು? ಇದೊಂದು ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?